K S R T C N W K R T ಸಿಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಯಾವೆಲ್ಲ ಡಿಪೋಗಳಲ್ಲಿ ಡ್ರೈವರ್ ಹುದ್ದೆಗಳು ಖಾಲಿ ಇದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೀವು ಇಲ್ಲಿ ನೋಡಬಹುದು, ಒಂದು ಸಾವಿರದ ಎರಡು ನೂರ ಅರವತ್ತು ಹೊರಗುತ್ತಿಗೆ ಚಾಲಕರ ನೇಮಕಕ್ಕೆ ಕೆ ಎಸ್ ಆರ್ ಟಿ ಸಿಯ ಸಜ್ಜು ಅಂತ ಒಂದು ನ್ಯೂಸ್ ಪೇಪರ್ನಲ್ಲಿ ಆರ್ಟಿಕಲ್ ಬಂದಿದೆ. ಬೆಂಗಳೂರು: ಚಾಲಕರ ಕೊರತೆ ಹಿನ್ನೆಲೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚಿನ ಚಾಲಕ ಕಮ್ ನಿರ್ವಾಹಕರನ್ನು ನೇಮಕ ಮಾಡಿಕೊಳ್ಳಲು K S R T C ಪ್ರಕ್ರಿಯೆ ಆರಂಭಿಸಿದೆ. ಅದರ ಜೊತೆಗೆ ಹೊರಗುತ್ತಿಗೆ ಆಧಾರದಲ್ಲಿ ಚಾಲಕರ ನೇಮಕಾತಿಗೂ ಕ್ರಮ ಕೈಗೊಳ್ಳಲಾಗುತ್ತಿದೆ. ಕೆ ಎಸ್ ಆರ್ ಟಿ ಸಿಯಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆ ನಡೆಯದ ಕಾರಣ ಚಾಲಕರ ಕೊರತೆ ಎದುರಿಸುವಂತಾಗಿದೆ. ಹೀಗಾಗಿಯೇ ಕಳೆದ ಒಂದು ಸಾವಿರದ ಕಳೆದ ವರ್ಷ ಒಂದು ಸಾವಿರದ ಏಳ್ನೂರು ಚಾಲಕರನ್ನು ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲಾಗಿತ್ತು. ಇದೀಗ ಎರಡು ಸಾವಿರದ ಎರಡುನೂರು ಚಾಲಕ ಕಮ್ ನಿರ್ವಾಹಕರ ನೇಮಕಕ್ಕೆ ಪ್ರ ಪ್ರಕ್ರಿಯೆ ಆರಂಭವಾಗಿ ಅಂತಿಮ ಹಂತದಲ್ಲಿದೆ. ಆದರೆ ಹೊಸದಾಗಿ ಒಂದು ಸಾವಿರದ ಎರಡುನೂರ ಅರವತ್ತು ಹೊರಗುತ್ತಿಗೆ ಆಧಾರದಲ್ಲಿ ಚಾಲಕರನ್ನು ನೇಮಿಸಿಕೊಳ್ಳಲು K S R T C ಮುಂದಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಈಗ ಕೆ ಎಸ್ ಆರ್ ಟಿ ಸಿಯಲ್ಲಿ ಓನ್ಲಿ ಡಿಕಮ್ಸಿ ಅವರ ವೆರಿಫಿಕೇಷನ್ ಅಷ್ಟೇ ನಡೀತಾ ಇದೆ. ಅವರಿಗೆ ಡ್ರೈವರ್ನ ಕೊರತೆ ಇದ್ದರೂ ಕೂಡ ಅವರು ಡ್ರೈವರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರ ಒಂದು ವೆರಿಫಿಕೇಷನ್ ಅವರು ಮಾಡುತ್ತಾ ಇಲ್ಲ. ಅದರ ಬದಲಾಗಿ ಅವರು ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳನ್ನು ಕರೆಯುತ್ತಾ ಇದ್ದಾರೆ. ಇದು ತುಂಬ ಬೇಸರದ ಸಂಗತಿ. ಅವರಿಗೆ ಅವಶ್ಯಕತೆ ಇದ್ದರೆ ಅವರು ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಡ್ರೈವರ್ಗಳ ನೇಮಕ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಅವರು ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಡ್ರೈವರ್ಗಳನ್ನು ತಗೊಳ್ತಾ ಇದ್ದಾರೆ. ಅದೇ ರೀತಿ ಎನ್ ಡಬ್ಲ್ಯೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಾರವಾರ ಮತ್ತು ಭಟ್ಕಳ ಡಿಪೋನಲ್ಲಿ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳನ್ನು ನೇಮಕ ಮಾಡಿಕೊಳ್ಳುತ್ತಾ ಇದ್ದಾರೆ. ಇಪ್ಪತ್ತೊಂದು ಜನವರಿ ಲಾಸ್ಟ್ ವಾಯುವ್ಯ ಕರ್ನಾಟಕದ ವೆರಿಫಿಕೇಷನ್ ನಡೆಯಿತು. ಈಗ ಅವರು ಕೂಡ ಡ್ರೈವಿಂಗ್ ಟೆಸ್ಟ್ ಬೇಗನೆ ಸ್ಟಾರ್ಟ್ ಮಾಡಿದರೆ ಇವರಿಗೂ ಕೂಡ ಗುತ್ತಿಗೆ ಆಧಾರದ ಮೇಲೆ ಡ್ರೈವರನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವರು ಪರ್ಮನೆಂಟ್ ಆಗಿ ಡ್ರೈವರನ್ನು ಒಂದು ಹುದ್ದೆಗೆ, ಡ್ರೈವರ್ ಅಥವಾ ಡಿಕಮ್ಸಿ ಹುದ್ದೆಗೆ ಅವರನ್ನು ತೆಗೆದುಕೊಳ್ಳಬಹುದು. ಆದರೆ ಇವರು ಕೂಡ ಡ್ರೈವರ್ ಟೆಸ್ಟ್ ಡಿಲೇ ಮಾಡಿ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಅವರು ಇಲ್ಲಿ ನಂಬರ್ ಕೂಡ ನೀಡಿದ್ದಾರೆ. ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳು ಇದ್ದೀರಿ, ನೀವು ಈ ನಂಬರಿಗೆ ಕರೆ ಮಾಡಿ ವಿಚಾರಿಸಬಹುದು. ಬಟ್ ನನ್ನ ಪ್ರಕಾರ ಹೊರಗುತ್ತಿಗೆ ಡ್ರೈವರ್ ಜಾಬಿಗೆ ಯಾರೂ ಕೂಡ ಹೋಗುವುದು ಒಳ್ಳೆಯದಲ್ಲ. ಯಾಕಂದರೆ ನೀವು ಹೊರಗುತ್ತಿಗೆ ಆಧಾರದ ಮೇಲೆ ಹೋದರೆ ಮುಂದಿನ ದಿನದಲ್ಲಿ ನಿಮಗೆ ಯಾವುದೇ ರೀತಿಯಿಂದ ಮತ್ತೆ ಅವರು ಡ್ರೈವರ್ನ ಒಂದು ಅಭ್ಯರ್ಥಿಗಳನ್ನು ಅರ್ಜಿ ಸಲ್ಲಿಕೆ ಪ್ರಾರಂಭ ಮಾಡುವುದಿಲ್ಲ. ಅದೇ ರೀತಿ ಇದಕ್ಕೆ ಬೇಕಾಗುವ ದಾಖಲೆಗಳು, ನಿಮ್ಮ ಹತ್ತಿರ ಸೆವೆಂತ್ ಸ್ಟ್ಯಾಂಡರ್ಡ್ ನೀವು ಪಾಸಾಗಿದ್ದರೆ ಸಾಕು. ಅದೇ ರೀತಿ ಇದಕ್ಕೆ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಕರ್ನಾಟಕ. ಅದೇ ರೀತಿ ಎರಡು ವರ್ಷಗಳ ಅನುಭವ ಹೊಂದಿರಬೇಕು. ಅದೇ ರೀತಿ ಕರ್ನಾಟಕದ ಮಾನ್ಯತೆ ಪಡೆದಿರುವ ಸರಕು ವಾಹನ ಬ್ಯಾಚ್ ಕೂಡ ನೀವು ಹೊಂದಿರಬೇಕು. ಅದರ ಜೊತೆಗೆ ಇದೆಲ್ಲ ಕಾಮನ್. ನಿಮ್ಮ ಹತ್ತಿರ ಪಾಸ್ಪೋರ್ಟ್ ಸೈಜಿನ ಇದು ಒಂದು ಭಾವಚಿತ್ರ ಇರಬೇಕು. ಅದೇ ರೀತಿ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಕೂಡ ಇರಬೇಕು. ಇದನ್ನೆಲ್ಲ ನೀವು ತೆಗೆದುಕೊಂಡು ಹೋಗಿ ನೀವು ಹತ್ತಿರದ ನಿಮ್ಮ ಯಾವ ಡಿಪೋನಲ್ಲಿ ಬೇಕಾಗಿದ್ದರೆ ಆ ಡಿಪೋಗೆ ನೀವು ಕಾಲ್ ಮಾಡಿ ವಿಚಾರಿಸಬಹುದು.